ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಕೆಲವೊಂದು ಸಂಬಂಧಗಳೇ ಹಾಗೆ, ಇದ್ದಾಗಲೂ ಅಷ್ಟೇ ಪ್ರೀತಿ, ಇಲ್ಲದಿದ್ದಾಗಲೂ ಅಷ್ಟೇ ಪ್ರೀತಿ. ಜೀವಕ್ಕೆ ಜೀವ ಅನ್ನುವಂತೆ ಬದುಕ್ತಿದ್ದವರು ಒಮ್ಮಿಂದೊಮ್ಮೆಲೆ ದೂರ ಆದರೆ ಆಗ ಆಗೋ ನೋವಿದೆಯಲ್ಲ, ಅದನ್ನು ವರ್ಣಿಸೋದಿಕ್ಕಾಗಲ್ಲ ಬಿಡಿ. ಯಾಕಂದ್ರೆ ವಿಧಿಯ ಮೋಸದಾಟಕ್ಕೆ ಸಿಕ್ಕವರು ತಮ್ಮ ಸರ್ವಸ್ವವನ್ನೇ ಕಳೆದುಕೊಂಡಿರ್ತಾರೆ. ಇಂತಹ ಸ್ಥಿತಿಯನ್ನ ಎದುರಿಸಿದವರು ಅಂದ್ರೆ ನಟ ವಿಜಯ್ ರಾಘವೇಂದ್ರ. ಆತ್ಮೀಯರೇ, ವಿಜಯ್ ರಾಘವೇಂದ್ರ ಹಾಗೂ ಅವರ ಪತ್ನಿ ಸ್ಪಂದನಾ ಹೇಗಿದ್ರು ಅನ್ನೋದನ್ನ ನಾವೇನು ಬಿಡಿಸಿ ಹೇಳಬೇಕಿಲ್ಲ. ಸ್ಪಂದನಾ ರಾಘುವಿನ ಸಂಬಂಧದ ಬಗ್ಗೆ ಇಡೀ ಕರ್ನಾಟಕದ ಜನತೆಗೆ ಗೊತ್ತಿದೆ. ಪ್ರೇಮಿಗಳಾಗಿ, ದಂಪತಿಯಾಗಿ, ಸ್ನೇಹಿತರಾಗಿ ಎಲ್ಲ ರೀತಿಯಲ್ಲೂ ಜೀವಿಸಿದ ಜೋಡಿ ಹಕ್ಕಿ ಇವರು. ಬಹುಶಃ ಇವರ ಅತಿಯಾದ ಪ್ರೀತಿಯನ್ನ ದೇವರಿಗೂ ನೋಡೋದಿಕ್ಕೆ ಆಗ್ಲಿಲ್ವೇನೋ. ಹೀಗಾಗಿ ಹೃದಯಾಘಾತದ ನೆಪದಲ್ಲಿ ಸಣ್ಣದೊಂದು ಸುಳಿವನ್ನು ಕೊಡದೆ ಸಾವಿನ ಮನೆ ಸೇರಿದ್ರು. ಸ್ಪಂದನ ಸಾವನ್ನಪ್ಪಿ ಎರಡು ವರ್ಷ ಆಗ್ತಾ ಬಂತು. ಇಂಥ ಹೊತ್ತಲ್ಲೇ ಸ್ಪಂದನ ಅವರ ಮೈದುನ ವಿಜಯ್ ರಾಘವೇಂದ್ರ ಅವರ ಸಹೋದರ ಶ್ರೀಮುರುಳಿ ಒಂದಿಷ್ಟು ಇಂಟ್ರೆಸ್ಟಿಂಗ್ ವಿಷಯ ಹಂಚಿಕೊಂಡಿದ್ದಾರೆ. ಅತ್ತಿಗೆಯ ಸಾವಿನ ದಿನ ಹೇಗಿತ್ತು, ಆ ಸುದ್ದಿ ಕೇಳಿ ಮನೆಯಲ್ಲಿ ಏನೆಲ್ಲ ಆಗಿತ್ತು ಅನ್ನೋದರ ಬಗ್ಗೆ ಮನಬಿಚ್ಚಿ ಮಾತನಾಡಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಅದೇನೋ ಗೊತ್ತಿಲ್ಲ, ರಾಜ್ ಕುಟುಂಬದವರಿಗೆ ಒಂದಲ್ಲ ಒಂದು ಸಮಸ್ಯೆ ಕಾಡ್ತಾನೇ ಇದೆ. ಸ್ಪಂದನ ಸಾವಿನ ಸುದ್ದಿ ದೊಡ್ಡಮನೆ ಕುಟುಂಬಕ್ಕೆ ಬಿರುಗಾಳಿಯಂತೆ ಅಪ್ಪಳಿಸಿತ್ತು. ಟ್ರಿಪ್ಗೆ ಅಂತ ಹೋದ ಸ್ಪಂದನ ಹೆಣವಾಗಿ ಬಂದಿದ್ದನ್ನ ನೋಡಿ ಇಡೀ ಕುಟುಂಬವೇ ಕುಸಿದು ಹೋಗಿತ್ತು. ಚಿನ್ನೇಗೌಡರು ಕುಟುಂಬದ ದೊಡ್ಡ ಸೊಸೆಗೆ ಇಂಥ ಸ್ಥಿತಿ ಬಂತಲ್ಲ ಅಂತ ಇಡೀ ಕುಟುಂಬವೇ ದುಃಖಿಸಿತ್ತು. ಆದರೆ ಹೆಚ್ಚು ನೋವುಂಡವರು ಮಾತ್ರ ವಿಜಯ್ ರಾಘವೇಂದ್ರ ಮತ್ತು ಶ್ರೀಮುರುಳಿ. ಶ್ರೀಮುರುಳಿ ಹಾಗೂ ಸ್ಪಂದನ ಅತ್ತಿಗೆ ಮೈದುನ ಅನ್ನೋದಕ್ಕಿಂತ ತಾಯಿ ಮಗನಂತೆ ಇದ್ದವರು, ಗೆಳೆಯ ಗೆಳತಿಯಂತೆ ಇದ್ದವರು. ಹೀಗಾಗಿಯೇ ವಿಜಿ ಹಾಗೂ ಶ್ರೀಮುರುಳಿ ಕುಟುಂಬದ ಮಧ್ಯೆ ಒಂದೇ ಒಂದು ದಿನವೂ ಸಣ್ಣದೊಂದು ಮನಸ್ತಾಪ ಕೂಡ ಬಂದಿಲ್ಲ. ಅತ್ತಿಗೆ ಜೊತೆ ಸದಾ ಖುಷಿ ಖುಷಿಯಾಗಿರ್ತಾ ಇದ್ದ ಶ್ರೀಮುರುಳಿಗೆ ಸ್ಪಂದನ ಸಾವನ್ನಪ್ಪಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದ್ದಂತೆ ಆಕಾಶವೇ ಕಳಚಿ ಬಿದ್ದಂತಾಗಿತ್ತು. ಯಾಕಂದ್ರೆ ಅಣ್ಣ ವಿಜಯ್ ರಾಘವೇಂದ್ರ ಸ್ಪಂದನಾರನ್ನ ಎಷ್ಟು ಪ್ರೀತಿಸ್ತಾರೆ ಅನ್ನೋದು ಇವರಿಗೆ ಮಾತ್ರ ಗೊತ್ತಿತ್ತು. ಹೀಗಾಗಿ ಕಣ್ಣೀರಿಡ್ತಲೇ ಓಡೋಡಿ ಬಂದಿದ್ರು. ಆತ್ಮಿಕರೇ, ಇದೀಗ ಶ್ರೀಮುರುಳಿ ಸ್ಪಂದನ ಸಾವಿನ ಬಗ್ಗೆ ಒಂದಿಷ್ಟು ವಿಷಯಗಳನ್ನು ಹಂಚಿಕೊಂಡಿದ್ದಾರೆ. ನಮ್ಮ ತಂದೆ ನನಗೆ ಹಲವಾರು ವಿಷಯಗಳನ್ನು ಹೇಳ್ಕೊಟ್ಟಿದ್ದಾರೆ. ಮೇಲಾಗಿ ತಾಳ್ಮೆ, ಪ್ರೀತಿ, ಸಂಬಂಧದ ಬಗ್ಗೆ ನಮ್ಮ ತಂದೆಯಿಂದ ನಾನು ಬಹಳ ಅಚ್ಚುಕಟ್ಟಾಗಿ ತಿಳಿದುಕೊಂಡಿದ್ದೀನಿ. ಕೆಲವು ಘಟನೆಗಳು ಎಂತಹ ಶಾಕ್ ಕೊಡುತ್ತೆ ಅಂತಂದ್ರೆ ಇಷ್ಟೇನ ಜೀವನ ಅನ್ಸ್ಬಿಡುತ್ತೆ, ಇದಕ್ಕೋಸ್ಕರ ಇಷ್ಟೇನ ಮಾಡಬೇಕಾ ಅನ್ಸೋದಕ್ಕೆ ಶುರುವಾಗುತ್ತೆ. ಆದರೆ ಬದುಕು ಅನ್ನೋದು ಎಷ್ಟು ನಿಜವೋ ಸಾವು ಅನ್ನೋದು ಕೂಡ ಅಷ್ಟೇ ನಿಜ.
ಬದುಕಿಗೆ ಎಷ್ಟು ಬೆಲೆ ಇದೆಯೋ ಸಾವಿಗೂ ಅಷ್ಟೇ ಕತೆ ಇದೆ. ಹಿಂದೆ ನಾವೆಲ್ಲ ಎಷ್ಟು ಖುಷಿ ಖುಷಿಯಾಗಿದ್ವೋ ಅದನ್ನೇ ನೆನೆಸ್ಕೊಂಡು ಜೀವನ ಸಾಗಿಸ್ತಿದ್ದೀವಿ. ಇವತ್ತಿಗೂ ಕೂಡ ಅತ್ತಿಗೆ ನಮ್ಮ ಜೊತೆಗಿಲ್ಲ ಅಂತ ಅಂದ್ಕೊಂಡಿಲ್ಲ. ನಾನು ಯಾವತ್ತಿಗೂ ಆ ಕೊನೆ ದಿನದ ಬದಲು ಆ ಕೊನೆಯ ದಿನದ ಹಿಂದಿನ ದಿನಗಳಲ್ಲಿ ಹೇಗಿದ್ವೋ ಅದನ್ನು ನೆನಪಿಸಿಕೊಂಡು ಬದುಕ್ತಾ ಇದ್ದೀನಿ. ನನ್ನ ಪ್ರಕಾರ ಕೆಲವು ಘಟನೆಗಳು ನಡೆದೇ ಇಲ್ಲ ಅಂತ ಬದುಕೋದೇ ಇಷ್ಟ. ಯಾವಾಗಲೂ ನಮ್ಮನ್ನು ಬಿಟ್ಟು ಹೊರಟ ಆತ್ಮಗಳನ್ನು ಖುಷಿ ಖುಷಿಯಾಗಿ ಕಳಿಸ್ಬೇಕು. ಯಾಕಂದರೆ ನಾವು ಎಷ್ಟು ಕೊರಗ್ತೀವೋ ಆ ಆತ್ಮಗಳು ಕೂಡ ಅಷ್ಟೇ ಕೊರಗ್ತವೆ. ನೀನು ಎಲ್ಲೇ ಇದ್ರೂ ಚೆನ್ನಾಗಿರು ಅಂತ ಹೇಳಿದಾಗ ಆ ಆತ್ಮಕ್ಕೆ ನೆಮ್ಮದಿ ಸಿಗುತ್ತಂತೆ. ಹೀಗಾಗಿಯೇ ಅತ್ತಿಗೆ ವಿಷಯದಲ್ಲೂ ಯಾವತ್ತೂ ದುಃಖಿಸೋದಿಲ್ಲ. ದುಃಖ ಇಲ್ಲ ಅಂತಲ್ಲ, ಅದನ್ನು ಹೇಳ್ಕೊಳ್ಳೋದಿಕ್ಕೆ ಸಾಧ್ಯ ಇಲ್ಲ. ಆದರೆ ಮರೆಯಲೇಬೇಕಾದ ಅನಿವಾರ್ಯ ಪರಿಸ್ಥಿತಿ ಅಂದಿದ್ದಾರೆ. ಆತ್ಮೀಯರೇ, ಕನ್ನಡ ಸಿನಿಮಾ ರಂಗದಲ್ಲಿ ಅಣ್ತಮ್ಮರು ಒಟ್ಟೊಟ್ಟಿಗೆ ಮಿಂಚಿದ್ದು ತೀರಾ ಕಮ್ಮಿ. ಅನಂತ್ನಾಗ್, ಶಂಕರ್ನಾಗ್, ಶಿವಣ್ಣ, ಪುನೀತ್ ಬಿಟ್ರೆ ಹೆಚ್ಚು ಸುದ್ದಿ ಮಾಡಿದವರು ರಾಘು ಮತ್ತು ಶ್ರೀಮುರಳಿ. ರಾಘು ಮತ್ತು ಶ್ರೀಮುರಳಿ ಅಣ್ತಮ್ಮರಿಗಿಂತ ಹೆಚ್ಚು ಸ್ನೇಹಿತರು ಕೂಡ ಹೀಗಿರಲ್ವೇನೋ ಅನ್ನೋದನ್ನ ತೋರಿಸ್ಕೊಟ್ಟವರು ಇವರು. ಇಬ್ಬರಿಗೂ ಮದುವೆಯಾಗಿ ಮಕ್ಕಳಿದ್ದಾರೆ, ಇಬ್ಬರಿಗೂ ಅವರದ್ದೇ ಆದ ಬದುಕಿದೆ. ದೂರ ದೂರ ಮನೆ ಮಾಡಿಕೊಂಡ್ರು ಅಣ್ತಮ್ಮರ ಸಂಬಂಧ ಮಾತ್ರ ಇವತ್ತಿಗೂ ಅಷ್ಟೇ ಗಟ್ಟಿಯಾಗಿದೆ. ಒಬ್ಬರನ್ನೊಬ್ರು ಯಾವತ್ತಿಗೂ ಬಿಟ್ಕೊಟ್ಟಿದ್ದಿಲ್ಲ. ಅಣ್ತಮ್ಮರು ಅಂದರೆ ಹೀಗಿರಬೇಕು ಅನ್ನೋದನ್ನ ತೋರಿಸ್ಕೊಟ್ಟವರು ಇವರು. ಆದರೆ ಅದೇನೋ ಗೊತ್ತಿಲ್ಲ, ಚಿನ್ನೇಗೌಡರ ಕುಟುಂಬಕ್ಕೆ ಒಂದಲ್ಲ ಒಂದು ಸಮಸ್ಯೆ ಕಾಡ್ತಾನೇ ಇದೆ. ಶ್ರೀಮುರಳಿಯವರ ಪತ್ನಿ ಕೂಡ ಅನಾರೋಗ್ಯದಿಂದ ಬಳಲ್ತಿದ್ದಾರೆ. ಇವತ್ತಿಗೂ ಟ್ರೀಟ್ಮೆಂಟ್ ಪಡೀತಿದ್ದಾರೆ. ಹೀಗಾಗಿಯೇ ಹೆಚ್ಚಾಗಿ ಎಲ್ಲೂ ಹೊರಗಡೆ ಕಾಣಿಸ್ಕೊಳ್ಳೋದಿಲ್ಲ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.